ನಾನು ನಿಮ್ಮ ಶ್ರೀದೇವಿ. ಶ್ರೀ ಪ್ರಗತಿ ಟಾಕೀಸ್ ಕನ್ನಡ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ, ಸುಸ್ವಾಗತ. ಕಲಾವಿದರ ಪರಿಚಯ.
ಕೊಟ್ಟಿದ್ದನ್ನು ಹಾಗೆ ಅವರು ಹೇಳ್ಕೊಡೋದ್ರಲ್ಲೇ ನಾನು ಗಮನ ಕೊಟ್ಕೊಂಡು ನೆನ್ಪಿಟ್ಕೋತಿದ್ದೆ, ಆ ಡೈಲಾಗ್ಗಳೆಲ್ಲ ನೆನ್ಪಿಟ್ಕೋತಿದ್ದೆ.
ಹ್ಮ್.
ಆ ಶಾರದಾ ಸಂಗೀತ ನಾಟಕ ಮಂಡಳಿ ಮಾಲೀಕರ ಮಗಳು ಶಶಿಕಲಾ ಅಂತ ಇದ್ದರು, ಅವ್ರ ಮನೆಯಲ್ಲೇ ಬಿಟ್ಟಿದ್ರು ನನಗೆ. ನನಗೂ ಅವಾಗ ಒಂದು ಹದಿನಾರು ವರ್ಷ ಹುಡುಗಿ ನಾನು, ಅವಾಗ ಅಲ್ಲೇ ಬಿಟ್ಟಿದ್ರು. ಅವ್ರ ಕಡೆಯಿಂದ ಎಲ್ಲ ಹೇಳಿಸ್ಕೊಂಡು ನೆನಪಿಟ್ಟುಕೊಂಡು ಪಾತ್ರ ಮಾಡಿದೆ. ತುಂಬ ಎಲ್ಲರೂ ಇಷ್ಟಪಟ್ಟರು. ಆಮೇಲೆ ಆಮೇಲೆ ದೊಡ್ಡ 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 ಪಾತ್ರಗಳು, ವಿಲನ್ ಪಾತ್ರ ಕೊಡ್ತಿದ್ರು. ಕಾಮಿಡಿ ಪಾತ್ರ ಮಾತ್ರ ಕೊಡ್ತಿರ್ಲಿಲ್ಲ ನನಗೆ. ಯಾಕಂತಂದರೆ ಆ ಕಡೆ ಉತ್ತರ ಕರ್ನಾಟಕದ ಭಾಷೆ ಮಾತಾಡಬೇಕಾಗ್ತದೆ ಅಲ್ವಾ.
ಹೌದು. ಹಾ.
ಈ ಕಲ್ತಿರೋ ಹುಡುಗಿರೋದಾದರೆ ಇಲ್ಲಿ ಥರನೇ ಇರುತ್ತೆ, ಮೈಸೂರು ಬೆಂಗಳೂರಿನಲ್ಲಿ ನಾವು ಹೇಗೆ ಮಾತಾಡ್ತೀವಿ ಹಾಗೆ ಇರ್ತದೆ. ಕಾಮಿಡಿ ಪಾತ್ರ ಮಾಡಬೇಕಾದ್ರೆ ನಾವು ಉತ್ತರ ಕರ್ನಾಟಕ ಭಾಷೆನೇ ಮಾತಾಡಬೇಕಾಗ್ತಿತ್ತು. ಅದು ನನಗೆ ಬರ್ ಬರಲ್ಲ ಅಂಥೇಳಿ ನನಗೆ ಪಾತ್ರಗಳು ಅದನ್ನು ಕೊಡ್ತಿರ್ಲಿಲ್ಲ. ನಾನು ಜಗಳ ಮಾಡ್ತಿದ್ದೆ, ನಾನು ಕೊಡಿ ಕಲಿಸ್ರಿ, ನೀವು ಹೇಳ್ಕೊಟ್ಟಿದ್ದನ್ನು ನಾನು ಕಲಿತೀನಿ, ನನಗೆ ತೀರಾ ಬರಲೇ ಇಲ್ಲ ಅಂತ ಅಂದರೆ ನಾನೇ ಬಿಟ್ಬಿಡ್ತೀನಿ, ಯಾರಿಗಾದ್ರೂ ಕೊಡಿ. ಇಲ್ಲಿ ನಾನು ನನಗೆ ಬರೋದೇ ಇಲ್ಲ ಅಂತ ನೀವು ಹೆಂಗೆ ಹೇಳ್ತೀರಿ, ನೀವು ಹೇಳ್ಕೊಟ್ರೆ ನಾನು ಕಲಿತೀನಿಲ್ವೋ ಅಂತ ಹಠ ಮಾಡಿ ಅವ್ರ ಹತ್ರ ಹೇಳಿಸ್ಕೊಂಡು ಆಮೇಲೆ ಕಾಮಿಡಿ ಪಾತ್ರನೂ ಮಾಡೋಕ್ಕೆ ಶುರು ಮಾಡಿ ಮಾಡ್ತಿದ್ದೆ.
ಹೌದು. ಮಾಡಿದ್ರಿ.
ಆಮೇಲೆ ನಾನು ಮಾಡಿ ಒಂದು ನಾಲ್ಕು ದಿವಸ ರಜಾ ಬೇಕಾಗಿತ್ತು ಅಂತ ರಜಾ ತೊಗೊಂಡು ಹೋದರೆ ಅದು ಐವತ್ತು ಪ್ರಯೋಗ ಮಾಡಿದ್ರು ದಿವಸ ನೋಡ್ತಿದ್ರು ಜನ ನಾಟಕನ ಅಲ್ಲಿ.
ಹ್ಮ್.
ಅವ್ರು ಬಂದು ಇವತ್ತು ಅವ್ರು ಇಲ್ವಾ ಅಂತ ಕೇಳ್ತಿದ್ರು. ನಾ ಇಲ್ಲ ಅಂದರೆ, ಆ ಅಯ್ಯೋ ಅವರೇ ಪಾತ್ರ ಮಾಡ್ತಾರೆ ಅಂತ ತಿಳ್ಕೊಂಡು ಬಂದ್ವಿ ಅನ್ನೋರು.
ಹೌದು. ಅಷ್ಟು ಮೆಚ್ಚುಗೆ ಆಗಿದೆ ನೀವಲ್ಲಿ.
ಫಸ್ಟ್ಗೆ ಡ್ಯಾನ್ಸ್ ಮಾಡ್ತಿದ್ದೆ ಅಂತ, ಈಗ ಪೂಜಾ ಡ್ಯಾನ್ಸ್ಗಳು ಅಂದರೆ ಭರತನಾಟ್ಯ ಡ್ರೆಸ್ಗಳೇ ಹಾಕೋಬೇಕು ಮಾಡೋದು.
ಹೌದು. ಕಥಾನಾಯಕಿ ಮಾಡ್ಬೇಕಲ್ವಾ ಫಸ್ಟು ಸ್ಟಾರ್ಟಿಂಗಲ್ಲೇ?
ಕಥಾನಾಯಕಿ ಅಂತಲ್ಲ, ಯಾರಾದರೂ ಮಾಡ್ಬೋದು, ಅವ್ರಿವ್ರು ಅಂತಲೇ ಅಲ್ಲ.
ಹಾ. ಹಾ.
ನನಗೆ ಇಂಟ್ರೆಸ್ಟ್ ಇತ್ತು, ನಾನು ಕಲಿತು ನಾನು ಮಾಡ್ತಿದ್ದೆ.
ಹಾ.
ಹಂಗಾಗಿ ಫಸ್ಟು ಡ್ಯಾನ್ಸ್ನಲ್ಲೇ ಗೊತ್ತಾಗ್ಬಿಡ್ತಿತ್ತು ಜನಕ್ಕೆ ಇವರಿದ್ದಾರೆ ಇಲ್ಲ ಅನ್ನೋದು ಗೊತ್ತಾಗ್ಬಿಡ್ತಿತ್ತು.
ಹ್ಮ್. ಹೌದು. ಹೌದು.
ಆವಾಗ ಅವ್ರು ಕೇಳ್ತಿದ್ರು, ಯಾಕೆ ಮಾಲತಿಯವ್ರು ಇಲ್ವಾ ಅನ್ನೋ. ಇಲ್ಲ, ಅಯ್ಯೋ ಅವರಿದ್ದಾರೆ ಅಂತ ಬಂದ್ವಿ ಅಂತ ಹೇಳ. ಇಲ್ಲ, ಅವರು ಇಲ್ಲ, ರಜದ ಮೇಲೆ ಹೋಗಿದ್ದಾರೆ, ಸರಿ ಸ್ವಲ್ಪ ಹೊತ್ತು ಕೂತ್ಕೊಂಡು ನೋಡಿಕೊಂಡು ಹೋಗ್ಬಿಡೋರು.
ಹೋಗ್ಬಿಡೋರು. ಹೌದು.
ಆ ಥರನೂ ಇರ್ತಿತ್ತು. ಆಮೇಲೆ ನಮಗೆ ಹೇಳ್ತಿದ್ರು ಅವರು, ನಿಮ್ಮ ನಾಟಕಗಳನ್ನ ನಾವು ನೀವು ನೂರ ಒಂದು ಪ್ರಯೋಗ ಮಾಡಿದರೆ ನಾನು ನೂರು ಪ್ರಯೋಗ ಟಿಕೆಟ್ ತೆಗೆದು ನೋಡಿದ್ದೀವಿ, ನೋಡಿ ಟಿಕೆಟ್ಗಳು ಪೀಸ್ ಹಂಗೆ ಇಟ್ಟಿದ್ದೀವಿ ಅಂತ ಆ ಟಿಕೆಟ್ನ ತೋರಿಸ್ತಾ ಇದ್ರು ನಮ್ಗೆ ಅವಾಗ.
ಹ್ಮ್. ನಿಮ್ಮೇಲೆ ಎಷ್ಟು ಪ್ರೇಮ ನೋಡಿ, ಟಿಕೆಟನ್ನು ಹಂಗೆ ಇಟ್ಟಿದಾರಲ್ಲ.
ಹೌದು, ಅಂದರೆ ಉತ್ತರ ಕರ್ನಾಟಕದಲ್ಲಿ ಕಲೆಗಷ್ಟೇ ಬೆಲೆ ಇದೆ, ಆಮೇಲೆ ಕಲಾವಿದರನ್ನು ಅಷ್ಟೇ ಗೌರವದಿಂದ ಕಾಣ್ತಾರೆ.
ಬೆಲೆ. ಹೌದು.
ಅವರು ಈ ಕಡೆಯಿಂದ ನಾವು ಹೊರಗಡೆಯಿಂದ ಹೋಗಿರ್ತೀವಲ್ಲ, ಅವ್ರು ಬೇರೆಯವರು ಅನ್ನೋ ದೃಷ್ಟಿ ಇಟ್ಕೊಂಡಿರಲ್ಲ ಅವರು.
ನಾನ್ ಕರ್ಕೊಂಡು ಬರ್ತಾ ಇದ್ದೆ. ಆದ್ರೆ ಇದು ಲಂಚದ ಕೇಸು.
ಮನೆ ಮಗಳ ಥರನೇ ಅವರು ಇದು ಮಾಡ್ತಾರೆ.
ಟಿವಿನವರು, ಪೇಪರ್ನವರು ಈಗಾಗಲೇ ಇದನ್ನ ತುಂಬಾ ಪ್ರಚಾರ ಮಾಡ್ಬಿಟ್ಟಿದ್ದಾರೆ.
ಬನ್ರಿ ಅಕ್ಕಾರ, ಬನ್.
ಬನ್ರಿ ಕಾಕೋರೆ ಅಂತ ಅನ್ನೋದು, ಚಿಕ್ಕಮ್ಮ ಈ ತರ ಚಿಕ್ಕಮ್ಮ ಅನ್ನೋದು, ಅಕ್ಕ ಅನ್ನೋದು, ಬರ್ರಿ ತಂಗಿಯರ ಬರ್ರಿ, ಚಹಾ ಕುಡೀರಲ್ಲ, ಬಿಸಿ ರೊಟ್ಟಿ ತಿನ್ರಿ.
ಕುಂತ್ಕೊಳ್ತಾರೆ. ಹ್ಮ್ ಹೌದು.
ಇಷ್ಟು ಆತ್ಮೀಯತೆ ಉತ್ತರ ಕರ್ನಾಟಕದಲ್ಲಿ ಎಲ್ಲರ ಮನೆಯಲ್ಲೂ ಎಲ್ಲರ ಮನಸ್ಸಿನಲ್ಲೂ ಅದೇ ಇರುತ್ತೆ. ಹೀಗಾಗಿ ಅವರ ಒಂದು ಪ್ರೋತ್ಸಾಹ, ಅವರ ಒಂದು ಪ್ರೀತಿ, ಇದೆಲ್ಲ ನಮ್ಮನ್ನ ಇನ್ನೂ ಹೆಚ್ಚು ಬೆಳೆಯೋದಕ್ಕೆ ಅವಕಾಶಗಳು ಕೊಡುತ್ತೆ.
ಇನ್ಸ್ಪಿರೇಷನ್ ಹೌದು.
ಹೀಗಾಗಿ ಎಲ್ಲಾ ಪಾತ್ರಗಳನ್ನು ಮಾಡ್ತಾ ಇದ್ವಿ.
ಅಮ್ಮ, ನೀವು ತುಂಬಾ ಪಾತ್ರ ಮಾಡಿದೀರಾ ಅನ್ಸ್ತಾ ಇದೆ ಅಲ್ವಾ?
ಹೌದು, ತುಂಬಾ. ನಾನು ಎಷ್ಟು ಅರವತ್ತೆರಡನೇ ಇಸ್ವಿಯಲ್ಲಿ ಫಸ್ಟ್ ಬಣ್ಣ ಹಚ್ಚಿದ್ದು ನಾನು.
ಅಂದ್ರೆ ಯಥೇಚ್ಛಾಗಿ ಇಂಡಸ್ಟ್ರಿಗಿಂತ ನೀವು ರಂಗಭೂಮಿಲೇ ಜಾಸ್ತಿ ಮಾಡಿದ್ದೀರಾ.
ರಂಗಭೂಮಿಗೆ ಜಾಸ್ತಿ ಮಾಡಿದ್ದು. ಅರವತ್ತೆರಡನೇ ಇಸ್ವಿಯಲ್ಲೇ ಬಣ್ಣ ಹಚ್ಚಿದ್ದು ನಾಟಕಗಳಲ್ಲಿ.
ಹ್ಮ್
ಈಗ ನಾನು ಸೀರಿಯಲ್ಲು ಸಿನಿಮಾದಲ್ಲಿ ಮಾಡಿದ್ರು ಸಹಿತ ನಾಟಕದ್ದು ಬಿಡಲ್ಲ,
ಬಿಡಲ್ಲ, ಬಿಟ್ಟಿಲ್ಲ, ಬಿಡಲ್ಲ.
ಇಲ್ಲ. ಕೂತ್ಕೊಂಡು ನಾವೇ ಬಣ್ಣ ಹಚ್ಕೊಂಡು ಹೋಗಿ ನಾಟಕ ಮಾಡಿ ನಾಲ್ಕು ಜನಗಳು ಚಪ್ಪಾಳೆ ಹೊಡೆದಾಗ್ಲೇ ನಮ್ಮ ಮನ್ಸಿಗೆ ಸಮಾಧಾನ ಆಗೋದು.
ಹ್ಮ್ ಹೌದು. ಇದು ಟಿವಿ ನೋಡ್ತಾರೆ ಮುಂದೆ ಕುತ್ಕೊಂಡು, ಸಿನಿಮಾ ಅಂತೆ ಸೀರಿಯಲ್ ಅಂತೆ.
ಹಾ, ಹೌದು ಹೌದು
ಅದು ಅವ್ರ ಏನ್ ಮಾಡ್ತಾರೆ, ರಿಯಾಕ್ಟ್ ಮಾಡ್ತಾರೆ ಅನ್ನೋದ್ ಗೊತ್ತಾಗಲ್ಲ. ಅದೇ ಡ್ರಾಮಾ ಅಂದ್ರೆ ತುಂಬಾ ಜನ ಬಂದು ಕುತ್ಕೊಂಡ್ ನೋಡ್ತಾ ಇರ್ತಾರೆ.
ಹೌದು. ತುಂಬಾ ಜನ ಸೇರಿರ್ತಾರೆ. ಅವಾಗಿಂದ ಅವಾಗ್ಲೇ ಗೊತ್ತಾಗ್ಬಿಡುತ್ತೆ ನಮಗೆ ಏನಂತ.
ಹೌದು ಹೌದು
ಕಾಮಿಡಿ ಮಾಡಿದ್ರೆ, ನಾವು ಪಾತ್ರ ಮಾಡ್ತಾ ಇದ್ರೆ ಹೊಟ್ಟೆ ಉಣ್ಣಾಗಂಗ್ ನಗವ್ರು. ನಕ್ಕು ಡ್ಯಾನ್ಸ್ ಮಾಡಿದ್ರೆ ಒನ್ಸ್ ಮೋರ್ ಅಂತ ಡ್ಯಾನ್ಸ್ ಮತ್ತೆ ಡ್ಯಾನ್ಸ್ ಮಾಡಿಸ್ತಾರೆ.
ಹೌದು ಹೌದು
ಆಮೇಲೆ ಮುಗಿತಿದ್ದಂಗೆನೆ ನೋಟಿಂದು ಹಾರ ತಂದು ಕೊರಳಗ್ ಹಾಕೋದು.
ಹೌದು.
ಆಮೇಲೆ ಮತ್ತೆ ಕೈಗೆ ಎಷ್ಟು ಸಿಗುತ್ತೆ ಅಷ್ಟು ತಂದು ಕೊಟ್ಬಿಡೋದು.
ಹ್ಮ್
ಈ ತರ ಎಲ್ಲ. ಒಂದ್ ಊರ್ನಲ್ಲಿ ಮಾತ್ರ ಒಬ್ಬ ತುಂಬಾ ಫುಲ್ ಕುಡಿದು ನಾಟಕಕ್ಕೆ ನೋಡಕ್ ಬಂದಿದ್ದಾನೆ.
ಹ್ಮ್
ಅವತ್ತು ಕೊನೇ ನಾಟಕ ನಮ್ದು.
ಹ್ಮ್
ಎಲ್ಲರೂ ನಮ್ಗೆ ದುಡ್ಡು ಪ್ರೆಸೆಂಟ್ ಕೊಡೋದು, ಹಾರ ಹಾಕೋದು, ಇದನ್ನೆಲ್ಲ ಮಾಡ್ತಿದ್ರು.
ಹ್ಮ್
ಅವ್ನಿಗೆ ತಡ್ಕೊಳಕ್ ಆಗಿಲ್ಲ.
ಹಾ
ಎಲ್ಲರೂ ಕೊಡ್ತಾ ಇದಾರೆ, ನಾವು ಕೊಡ್ಬೇಕಲ್ಲ, ನಾನು ಕೊಡ್ಬೇಕಲ್ಲ, ಏನ್ ಕೊಡ್ಲಿ, ಏನು ಇಲ್ವಲ್ಲ ಅಂತ ಹೇಳಿ ಮನೆಗ್ ಹೋದ, ಏನೋ ತಗೊಂಡು ಬಂದ, ಕೊಟ್ಟ.
ಹಾ ಹ್ಮ್ ಹ್ಮ್
ತೆಗೆದು ಇಟ್ಕೊಂಡು ಒಂದು ಚೀಲ ತುಂಬಾ ಪ್ರೆಸೆಂಟೇಶನ್. ಅವಾಗ ಏನಂತ ಅಂದ್ರೆ ಒಂದು ಸ್ಟೀಲ್ ತಂಬಿಗೆ, ಒಂದು ಗ್ಲಾಸು, ಒಂದು ಬಾಕ್ಸು, ತಟ್ಟೆ, ಇಂಥದ್ದೆಲ್ಲ ಕೊಡ್ತಿದ್ರು.
ಹ್ಮ್ ಹ್ಮ್
ಅವನು ತಂದು ಕೊಟ್ಟ, ತೆಗೆದು ಇಟ್ಕೊಂಡ್ವಿ. ಬೆಳಗ್ಗೆಗೆ ಅವ್ರ ಮನೇಲಿ ಅವ್ರ ಹೆಂಡತಿ ಬಂದ್ರು ಮೊನ್ನೆ ಆ ಮನೆಗೆ ಬಂದು, ಮಾಲತಿಯವರೇ ಅಂದ್ರು.
ಹ,
ಏನಮ್ಮ ಅಂತ. ನಿನ್ನೆ ನಮ್ಮ ಯಜಮಾನ್ರು ನಿಮ್ಗೆ ಪ್ರೆಸೆಂಟೇಶನ್ ಕೊಟ್ಟಿದಾರಲ್ಲ, ದಯವಿಟ್ಟು ಅದನ್ನ ವಾಪಸ್ ಕೊಡ್ತೀರಾ ಅಂದ್ರು.
ಹ್ಮ್ ಅಯ್ಯೋ ಹಾ
ಆಮೇಲೆ ಆಯ್ತಮ್ಮ ಕೊಡ್ತೀನಿ ಅಂದೆ.
ಹ್ಮ್
ಆಮೇಲೆ ಅದನ್ನ ಬಿಚ್ಚಿ ಕೊಟ್ಟೆ. ಬಿಚ್ಚಿ ನೋಡಿ ಕೊಡಿ ಅಂದ್ರು.
ಹ್ಮ್
ಬಿಚ್ಚಿ ನೋಡ್ದೆ, ಅವ್ರ ಮನೆಯಲ್ಲಿ ಟೀ ಕುಡಿಯೋ ಗ್ಲಾಸ್ನೆಲ್ಲ ಒಂದ್ರೊಳಗೊಂದು ಒಂದ್ರೊಳಗೊಂದು ಹಾಕಿ ಆ ಗ್ಲಾಸ್ ತಗೊಂಡು ಬಂದು ಪ್ರೆಸೆಂಟೇಶನ್ ಕೊಟ್ಟಿದ್ರು.
ಅಂದ್ರೆ ಆ ಪಾತ್ರ ಅಂದ್ರೆ ಅವ್ರಿಗೆ ಅಷ್ಟು ಕಾಮಿಡಿ ಇಷ್ಟ ಆಗಿತ್ತದು, ಕೊಟ್ಟಿದ್ರು.
ಹೌದು.
ಆಮೇಲೆ ನೋಡಿ ಮೇಡಮ್, ಈ
ಚಹಾ ಕುಡಿಯೋ ಗ್ಲಾಸ್ಗಳನ್ನೆಲ್ಲ ಎತ್ಕೊಂಡು ಬಂದು ನಿಮಗೆ ಕೊಟ್ಟಿದ್ದಾನೆ, ಅದಕ್ಕೆ ನನಗೆ ಅವಮಾನ ಆಗ್ತದೆ, ಅಸಹ್ಯ ಆಗ್ತದೆ, ಅದಕ್ಕೆ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ, ಅದನ್ನು ಕೊಡಿ, ತಗೊಳ್ಳಿ, ಇದೊಂದು ನೂರು ರೂಪಾಯಿ ಇಟ್ಕೊಳ್ಳಿ ಅಂದ್ಬಿಟ್ಟು ನನಗೆ ಬೇಡ ಅಂದ್ರೂ ಕೈಗೆ ನೂರು ರೂಪಾಯಿ ಕೊಟ್ಟರು ಹೋದ್ರು. ಅಷ್ಟೊಂದು ಅಭಿಮಾನ ಅಲ್ಲಿ ಜನಕ್ಕೆ.
ಹೌದು, ಇವಾಗ್ಲೂ ಅಷ್ಟೇ ತಲೆಯಲ್ಲಿ ಬರುತ್ತೆ.
ಆ ಅವಾಗಿಂದ ಅವಾಗಲೇ ಗೊತ್ತಾಗ್ಬಿಡುತ್ತೆ.
ಹಾ.
ಅವರು ಖುಷಿಯಿಂದ ಚಪ್ಪಾಳೆ ಹೊಡೆಯೋದು, ಪ್ರೆಸೆಂಟೇಷನ್ ಕೊಡೋದು, ಚಿಲ್ಲರೆ ದುಡ್ಡು ಎಸೆಯೋದು.
ಹ್ಮ್. ಎಸೆಯೋದು.
ಆ ಎಸೆವಾಗ ಸಹಿತ ನಾನು ನಿಂತು ಹೇಳಿದ್ದೀನಿ ಅವ್ರಿಗೆ, ಚಿಲ್ಲರೆ ದುಡ್ಡು ಮಾತ್ರ ಎಸಿಬೇಡ್ರಿ, ನೀವು ಎರಡೇ ರೂಪಾಯಿ ನಮ್ಮ ಕೈಲಿ ಕೊಡಿ, ಸಂತೋಷದಿಂದ ಈಸ್ಕೋತೀವಿ.
ಹ್ಮ್. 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 ಹ್ಮ್.
ಆದರೆ ನೀವು ಚಿಲ್ಲರೆ ತೆಗೆದು ಎಸಿತೀರಲ್ಲ, ಅವಾಗ ಅಕಸ್ಮಾತ್ ನಮ್ಮ ಕಣ್ಣಿಗೆ ಏನಾದರೂ ಬಿದ್ದು ನಮ್ಮ ಕಣ್ಣೇನಾದರೂ ಹೋಯ್ತಂದ್ರೆ ನನ್ನ ಗಂಡನಿಗೆ ನೀವು ಹೆಂಡತಿ ತಂದ್ಕೊಡ್ಬೋದು, ನನ್ನ ಮಗುಗೆ ತಾಯಿ ತಂದ್ಕೊಡೋಕ್ಕಾಗಲ್ಲ. ಅದಕ್ಕೆ ದಯವಿಟ್ಟು ಆ ಥರ ಎಸಿಬೇಡಿ ಅಂತ ಹೇಳ್ತಿದ್ದೆ. ಅಷ್ಟು ಖುಷಿಯಿಂದ ಅವರು ಎಸಿತಿದ್ರು. ಆಮೇಲೆ ಅದೇ ಪ್ರಕಾರ ನಾವು ಹೀರೋಯಿನ್ ಪಾತ್ರ ಮಾಡಬೇಕಾದ್ರೂ ಅಳೋ ಸೀನ್ ಬಂದರೆ ಎಲ್ಲರೂ ಅಳ್ತಿದ್ರು, ಗಂಡು ಮಕ್ಕಳು ಸಹಿತ ಅಳ್ತಿದ್ರು.
ಹ್ಮ್.
ಅಂದರೆ ಡೈಲಾಗ್ ಆ ಥರ ಇರ್ತಿತ್ತು, ಮನಸ್ಸಿಗೆ ತಾಕುವಂಥ ಒಂದೊಂದು ಡೈಲಾಗ್ಗಳು ಇರ್ತಿದ್ವು ಅವಾಗ.
ಅಮ್ಮ ಡೈಲಾಗ್ ಹಂಗಿದ್ರು ನೀವು ಮನ್ಸಿಂದ ಮಾಡಿರ್ತೀರಲ್ವಾ, ಅದೇ ಪಾತ್ರ ಅನ್ಕೊಂಡು ಅದಕ್ಕೆ ಅವ್ರು ಹತ್ತಿರ್ತಾರೆ.
ಹಾ ಹೌದು, ತುಂಬ ತುಂಬ ಜನ ಅಳ್ತಿದ್ರು ಗಂಡು ಮಕ್ಕಳು.
ಹ್ಮ್.
ಆಮೇಲೆ ವಿಲನ್ ಪಾತ್ರ ಮಾಡಿದಾಗ ಒಂದು ನಾದನಿಗೆ ಕಷ್ಟ ಕೊಡೋದು, ಬೈಯೋದು, ಒದೆಯೋದು ಇದೆ.
ಹ್ಮ್. ಹೌದು. ಹ್ಮ್.
ಜಾರ್ಸಿಂಗ್ ಒದ್ದ ತಕ್ಷಣ ಚಪ್ಪಲಿ ಅಲ್ಲಿಂದ ಸೀದಾ ಬಂದು ಇಲ್ಲಿ ಬಿತ್ತು.
ಹಾ.
ಆಮೇಲೆ ತಕ್ಷಣ ಹಿಂಗಾಗಿ ನೋಡಿದ್ವಿ, ನನಗೆ ಅವಾಗೇನು ಸಿಟ್ಟು ಬರಲಿಲ್ಲ, ಖುಷಿ ಆಯ್ತು ನನಗೆ.
ಹ್ಮ್. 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 ಹಂಗ್ ಮಾಡಿದೀರ.
ಯಾಕಂದರೆ ನನ್ನ ಪಾತ್ರ ಆ ಯಪ್ಪನ ಮನ್ಸಿಗೆ ತಾಕಿದೆ.
ಆಗಿದೆ.
ಅವ್ನು ಸಿಟ್ಟು ಬಂದು ಚಪ್ಪಲಿ ತಗೊಂಡು ಹೊಡಿಬೇಕಾದ್ರೆ ನನಗೆ ಅವನು ಎಷ್ಟು ಗಮನ ಕೊಟ್ಟು ನಾಟಕ ನೋಡ್ತಾ ಇರಬೇಕು ಅಂತ ಅಂದ್ಕೊಂಡು ಸರಿ ಮತ್ತೆ ನನ್ನ ಪಾತ್ರ ಮುಂದುವರಿಸ್ಕೊಂಡೆ. ನಾಟಕ ಬಿಟ್ಟ ಮೇಲೆ ಆ ಯಪ್ಪ ಒಳಗಡೆ ಬಂದು, ಅಮ್ಮ ತಪ್ಪಾಯ್ತಮ್ಮ, ನನ್ನ ಕ್ಷಮಿಸ್ಬಿಡಿ, ನಿಮ್ಮ ಪಾತ್ರ ನನಗೆ ಅಷ್ಟು ಸಿಟ್ಟು ತರಿಸ್ಬಿಡ್ತು, ಮನೇಲಿ ನಾದ್ನಿಗೆ ನೀವು ಅತ್ತಿಗೆ ಆದವರು, ತಾಯಿ ಆಗಿರಬೇಕು, ನೀವು ಈ ಥರ ಹಿಂಸೆ ಕೊಟ್ರಲ್ಲ, ತಡ್ಕೊಳಕ್ಕಾಗ್ಲಿಲ್ಲಮ್ಮ, ಅದಕ್ಕೆ ಅಕಸ್ಮಾತ್ ಚಪ್ಪಲಿ ಸಿಕ್ತು ಒಗ್ದೆ, ಕಲ್ಲು ಸಿಕ್ಕಿದ್ರೆ ಸೀದಾ ಒಗ್ದೆ ಬಿಡ್ತಿದ್ದೆ ಅಮ್ಮ ನಾನು ನಿಮಗೆ ಅಂಥೇಳಿ ಆಮೇಲೆ ಚಪ್ಪಲಿ ಇಸ್ಕೊಂಡು ಹೋದರು.
ಹ್ಮ್. ಅಯ್ಯೋ.
ಈ ಥರ ಇರ್ತದೆ ಕಲೆಗೆ ಅಷ್ಟೊಂದು ಮಹತ್ವ. ಆ ಕಡೆಗೆ ಅಳೋ ಪಾತ್ರನೂ ಅಷ್ಟೇ ನೋಡ್ತಾರೆ, ಕಾಮಿಡಿನೂ ಅಷ್ಟೇ ಎಂಜಾಯ್ ಮಾಡ್ತಾರೆ, ಮತ್ತು ವಿಲನ್ ಪಾತ್ರನೂ ಹಾಗೆ ನೋಡ. ಆಗಿಂದಾಗಲೇ ಅವರ ಪ್ರತಿಕ್ರಿಯೆ ನಮಗೆ ಸಿಗ್ತಾ ಇರ್ತದೆ. ಅವಾಗ ಪಾತ್ರ ಮಾಡೋ ಖುಷಿ. ಒಂದು ಚಪಾಳೆ ತಟ್ಟಿ ಒನ್ಸ್ ಮೋರ್ ಅಂದರೆ ಮತ್ತೊಮ್ಮೆ ಡ್ಯಾನ್ಸ್ ಮಾಡಲೇಬೇಕು, ಒಳಗೆ ಹೋಗಕ್ಕೆ ಬಿಡ್ತಾನೆ ಇರಲಿಲ್ಲ ಅವರು.
ಹೌದು. ಹ್ಮ್. ಹ್ಮ್.
ಹೌದು.
ಆ ಥರ.
ಅಮ್ಮ, ಇವಾಗ್ಲೂ ಉತ್ತರ ಕರ್ನಾಟಕ ಕಡೆನೇ ಹೋಗಿ ಮಾಡ್ತೀರಾ ಇಲ್ಲ?
ಇಲ್ಲ ಇಲ್ಲ, ಈಗ ನಾನು ಈ ಕಡೆಗೆ ಬಂದಿರೋದ್ರಿಂದ ಇಲ್ಲಿ ಮೊದಲೆಲ್ಲ ಉತ್ತರ ಕರ್ನಾಟಕದಲ್ಲೇ ಮಾಡ್ತಾ ಇದ್ದಿದ್ದು ನಾನು.
ಹ್ಮ್. ಹಾ.
ಯಾಕೆ ಅಂತಂದರೆ ಎಪ್ಪತ್ನಾಲ್ಕನೇ ಇಸ್ವಿಲಿ ಹೋದಾಗ ಉತ್ತರ ಕರ್ನಾಟಕದ ಕಂಪ್ನಿಗಳೇ ಇತ್ತು.
ಹ್ಮ್.
ಹೀಗಾಗಿ ಅವ್ರು ಅಲ್ಲಲ್ಲಲ್ಲಲ್ಲೇ ತಿರುಗಾಡ್ತಾ ಇದ್ರು.
ಹ್ಮ್.
ನಮ್ಮದು ಮೂರು ನಾಲ್ಕು ಕಂಪ್ನಿಗಳಿತ್ತು.
ಹ್ಮ್.
ಕೆಲವೊಂದು ಈ ಕಡೆಗೂ ಬರ್ತಿತ್ತು, ಕೆಲವೊಂದು ನಾನು ಹೆಚ್ಚಾಗಿ ಆ ಕಡೆನೇ ಇರ್ತಾ ಇದ್ದೆ, ಈ ಕಡೆಗೆ ಬರ್ತಿರ್ಲಿಲ್ಲ.
ಹ್ಮ್.
ಯಾಕಂದ್ರೆ ನಮ್ಮನೆಯಲ್ಲೂ ಯಾರು ನಾಟಕ.